ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲಿನ ತೆರಿಗೆ ಹೆಚ್ಚಳ ಹಿಂಪಡಿಬೇಕು ಅಂತ ಒತ್ತಾಯಿಸಿ ಜಿಲ್ಲೆಯ ವಿವಿಧೆಡೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ರಸ್ತೆ ತಡೆ ನಡೆಸಿದರು. ಜಿಲ್ಲಾ ಕೇಂದ್ರ ಮಂಡ್ಯ ನಗರ, ತಾಲೂಕು ಕೇಂದ್ರಗಳಲ್ಲಿ ಪಕ್ಷದ ಕಾರ್ಯಕರ್ತರು ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಬಿಜೆಪಿ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆಶಿ ವಿರುದ್ಧ ಕಿಡಿಕಾರಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕದ ತೆರಿಗೆಯನ್ನು ತೆಲಂಗಾಣಕ್ಕೆ ವರ್ಗಾವಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಖಟಾಖಟ್ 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 ಖಟಾಖಟ್. ತೈಲ ಬೆಲೆ ಏರಿಸಿ ಜನಸಾಮಾನ್ಯರಿಗೆ ಬಿಪಿ ಭಾಗ್ಯ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿ ರೈತರಿಗೆ, ಅನ್ನದಾತರಿಗೆ ಮೇಲೆ ಕಲ್ಲೆತ್ತಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಮುಖಂಡರಾದ ಅಶೋಕ್ ಜೈರಾಮ್ ಮಾತನಾಡಿ, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರದ ಕ್ರಮ ಅವೈಜ್ಞಾನಿಕವಾದದ್ದು. ಲೋಕಸಭೆ ಚುನಾವಣೆ ಮುಗಿತಾ ಇದ್ದಂತೆ ಗ್ಯಾರಂಟಿ ಯೋಜನೆಗಳಿಗಾಗಿ ಹಣ ಹೊಂದಿಸಲು ರಾಜ್ಯ ಸರ್ಕಾರ ಜನರ ಜೇಬಿಗೆ ಕೈ ಹಾಕಿದೆ. ಬೆಲೆ ಏರಿಕೆಯಿಂದಾಗಿ ಮುಂಬರುವ ದಿನಗಳಲ್ಲಿ ಸಾರಿಗೆ ಹಾಗೂ ಅಗತ್ಯ ವಸ್ತುಗಳ ಬೆಲೆಯೂ ಹೆಚ್ಚಳವಾಗಲಿದೆ. ಮಧ್ಯಮ ವರ್ಗ ಹಾಗೂ ಬಡವರ ಜೀವನ ದುಸ್ತರವಾಗಲಿದೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳದಿಂದ ಸಹಜವಾಗಿ ಸಾಗಾಣಿಕೆ ವೆಚ್ಚ ಹೆಚ್ಚಾಗಲಿದೆ. ಇದರಿಂದಾಗಿ ಅಕ್ಕಿ, ಬೇಳೆ, ಅಡುಗೆ ಎಣ್ಣೆ, ತರಕಾರಿ ಸೇರಿದಂತೆ ದಿನಬಳಕೆ ವಸ್ತುಗಳ ಬೆಲೆ ಇನ್ನೂ ದುಬಾರಿಯಾಗಲಿದೆ. ಹಾಗಾಗಿ ಈ ಕೂಡಲೇ ತೈಲ ಬೆಲೆ ಏರಿಕೆ ಮಾಡಿರುವುದನ್ನು ವಾಪಸ್ ಪಡಿಬೇಕು ಅಂತ ಒತ್ತಾಯಿಸಿದರು.
ಬಿಜೆಪಿಯ ರಾಜ್ಯ ಸರ್ಕಾರ ಇದ್ದಂಥ ಸಮಯದಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿನವರು ತೈಲ ಬೆಲೆಯನ್ನು ಇಳಿಕೆ ಮಾಡಿ ಆರ್ಥಿಕವಾಗೂ ರಾಜ್ಯವನ್ನು ಸದೃಢ ಪರಿಸ್ಥಿತಿನಲ್ಲಿ ಬಿಟ್ಟೋಗಿದ್ರು. ಅವರು ಚುನಾವಣೆಗಿನ ಮುನ್ನ ಜನಕ್ಕೆ ಹೊರೆ ಆಗಬಾರ್ದು ಅಂತೇಳಿ ತೈಲ ಬೆಲೆಯನ್ನು 3 ರೂಪಾಯಿ ಕಡಿಮೆ ಮಾಡಿದಂಥ ಒಂದು ಉದಾಹರಣೆ ಇದೆ. ಆದರೆ ಇವತ್ತು ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋ ಒಂದು ಭರವಸೆ ಮೇಲೆ ಏನು ಕಾಂಗ್ರೆಸ್ ಅವರು ಸರ್ಕಾರ ರಚನೆ ಮಾಡಿದ್ರು. ಸರ್ಕಾರ ರಚನೆ ಮಾಡಿದ ಮರುದಿನದಿಂದ ಅವ್ರು ಮಾಡಿರುವಂಥದ್ದು ಗ್ಯಾರಂಟಿ ಭಾಗ್ಯ ಅಲ್ಲ, ಗ್ಯಾರಂಟಿಗಳಿಂದ ಜನರಿಗೆ ಬರೆಯನ್ನು ಹಾಕುವಂಥ ಕೆಲಸವನ್ನ ಇವತ್ತು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ, ಇಲ್ಲಿ ತನಕ ಅವರು ಮಾಡಿದಂಥ ಸಾಲದ ಹೊರೆಯನ್ನ ಅವರು ಬೇರೆಯವರ ಹೆಗಲಿಗೆ ಕಟ್ಟಕ್ಕೆ ಇವತ್ತು ಕೇಂದ್ರ ಸರ್ಕಾರದ ಹೆಗಲಿಗೆ ಕಟ್ಟಕ್ಕೆ ಹೋಗಿದ್ರು. ಅದು ಯಾವಾಗ ವಿಫಲವಾಯಿತು, ಇವತ್ತು ಜನರ ಮೇಲೆ ಈ ಲಾಭದ ಹೊರೆ, ಈ ನಷ್ಟದ ಹೊರೆಯನ್ನ ಹೊರಿಸೋದಕ್ಕೆ ಇವತ್ತು ತೈಲ ಬೆಲೆಯನ್ನ 3 ರೂಪಾಯಿ ಹೆಚ್ಚಳವನ್ನ ಮಾಡಿದ್ದಾರೆ. ಇದರಿಂದ ರೈತಾಪಿ ವರ್ಗದವರಿಗೆ, ಈ ವ್ಯಾಪಾರಸ್ಥರಿಗೆ, ಸಾಮಾನ್ಯ ಜನಕ್ಕೆ ಹೆಚ್ಚಾಗಿ ಬರೆ ಬೀಳುವಂಥ ಕೆಲಸ ಆಗ್ತದೆ. ಇದನ್ನ ನಾವು ಖಂಡಿಸಿ ಮುಂದಿನ ದಿವಸಗಳಲ್ಲಿ ಈ ಏನು ಇವತ್ತು ದುಡುಕಿ ನಿರ್ಧಾರ ತಗೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಅದನ್ನ ವಾಪಸ್ ಪಡಿಬೇಕು ಅಂತೇಳಿ ಈ ಕೂಡಲೇ ನಾವು ಆಗ್ರಹ ಮಾಡ್ತೀವಿ. ಇದರ ಜೊತೆಗೆ ಮುಂಬರುವ ದಿವಸಗಳಲ್ಲಿ ಬಸ್ನ ದರ ಕೂಡ, ಟಿಕೆಟ್ ದರವನ್ನು ಕೂಡ ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ, ವಿದ್ಯುತ್ ದರನ ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ ಎಲ್ಲ ರೀತಿಯ ಈ ಪಂಚ ಗ್ಯಾರಂಟಿಗಳನ್ನ ಕೊಡೋದಲ್ಲ, ಎಲ್ಲ ರೀತಿಯ ಬರೆಗಳನ್ನ ಹಾಕುವಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಜನರೇ ಈ ಸರ್ಕಾರವನ್ನು ಕಿತ್ತೆಸೆಯುವಂಥ ಕೆಲಸವನ್ನ ಮುಂದಿನ ದಿವಸ ಜನ ಮಾಡ್ತಾರೆ ಅಂತೇಳಿ ಈ ಮುಖಾಂತರ ಎಚ್ಚರಿಸೋದಕ್ಕೆ ಇಷ್ಟಪಡ್ತೇವೆ.
ಪ್ರತಿಭಟನೆಯಲ್ಲಿ ವಸಂತಕುಮಾರ್, ಸಿಟಿ ಮಂಜುನಾಥ್, ಶಿವಕುಮಾರ್ ಆರಾಧ್ಯ, ವಿವೇಕ್, ಹೊಸಳ್ಳಿ ಶಿವು, ಚಾಮರಾಜು, ಸಿದ್ದರಾಜಗೌಡ, ಭೀಮೇಶ್, ಶಂಕರ್, ಚಂದ್ರು ಹಾಜರಿದ್ದರು.